ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ವೈಕುಂಠ ಏಕಾದಶಿ, ಬಹಳ ವಿಶೇಷವಾದ ದಿನ. ಎಲ್ಲರೂ ಕೂಡ ಶ್ರೀಮನ್ನಾರಾಯಣನ ದರ್ಶನವನ್ನು ಮಾಡೋದಕ್ಕೆ ಸಾಕಷ್ಟು ಕಾತುರರಾಗಿ ಹೋಗ್ತಾ ಇರ್ತೀರಿ. ಎಷ್ಟೋ ಜನ ಹಂಗೆ ಆಗಲೇ ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀರಿ ಅನ್ಸುತ್ತೆ. ನಿಮಗೆಲ್ಲರಿಗೂ ಕೂಡ ಆ ಲಕ್ಷ್ಮೀನಾರಾಯಣರ ಅನುಗ್ರಹ ಪ್ರಾಪ್ತವಾಗಲಿ. ಯಾವಾಗಲೂ ಕೂಡ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ನೆಲೆಸಲಿ ಅಂತ ನಾನು ಕೂಡ ಆ ಲಕ್ಷ್ಮೀನಾರಾಯಣರ ಸ್ವರೂಪರಾಗಿರ್ತಕ್ಕಂತಹ ಸದ್ಗುರು dattatreya ರ ಪಾದಾರವಿಂದಗಳಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇವತ್ತಿನ ಶುಭ ಸಂದರ್ಭದಲ್ಲಿ ಲಕ್ಷ್ಮಿ ನಮ್ಮ ಮನೆಯಲ್ಲಿ ಇರಬೇಕು, ಆನಂದಮಯರಾಗಿರಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಬಹಳ ಮುಖ್ಯವಾಗಿ ಮನುಷ್ಯನಿಗೆ ತಂಪಾದ ಪಾನೀಯವನ್ನು ಕೊಟ್ಟರೆ ಎಲ್ಲರೂ ಕೂಡ ಹರ್ಷಚಿತ್ತರಾಗ್ತಾರೆ. ಹಾ, ಸಖತ್ತು ಸ್ವೀಟಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಹಾಗೆ ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಸಾಕಷ್ಟು ಜನ ಎಲ್ಲ ಉಪವಾಸ ಮಾಡ್ತೀರಿ, ಅವಲಕ್ಕಿಯನ್ನು ತಿಂತೀರಿ, ಉಪ್ಪಿಟ್ಟು ತಿಂತೀರಿ. ಈ ರೀತಿಯಾಗಿ ನೀವು ಮನೆಯಲ್ಲಿ ಆಚರಣೆ ಮಾಡ್ತೀರಿ. ಅದರ ಜೊತೆಯಲ್ಲಿ ಈ ಒಂದು ನಾಮಸ್ಮರಣೆಯನ್ನು ಮಾಡಿ ಖಂಡಿತವಾಗ್ಲೂ ಮಹಾಲಕ್ಷ್ಮಿ ಕುಣಿತ ಕುಣಿತ ಓಡ್ ಬರ್ತಾಳೆ. ಅಯ್ಯೋ, ನಾವು ಶಿವನ್ನ ಮಾತ್ರ ಪ್ರಾರ್ಥನೆ ಮಾಡೋದು, ವಿಷ್ಣುನ ಪ್ರಾರ್ಥನೆ ಮಾಡೋದಿಲ್ಲ ಅಂದ್ಕೊಳ್ಬೇಡಿ. ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣವೇ ಅಂತ. ಯಾವಾಗ ನೀವು ಶುಕ್ರ ಮತ್ತು ಬುಧ ಗ್ರಹಗಳ ಅನುಗ್ರಹ ಪ್ರಾಪ್ತವಾಗುತ್ತೆ, ಅವತ್ತು ನಮ್ಮ ಮನೆಯಲ್ಲಿ ಸದಾಕಾಲ ಮಹಾಲಕ್ಷ್ಮಿ ನೆಲೆಸ್ತಾಳೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದರೆ ಅಥವಾ ಯಾವುದಾದ್ರೂ ಶಿವನ ಆಲಯಕ್ಕೆ ನೀವು ಹೋಗ್ತೀರಿ ಅಂದರೆ ಅಲ್ಲಿ ನೈಂಟಿ ನೈನ್ ಪರ್ಸೆಂಟು ಯಾರು ಕೂಡ ನಾವು ತೊಗೊಂಡು ಹೋಗಿರುವಂತಹ ಗಂಗೆನ ತೊಗೊಂಡು ಹೋಗಿ ಶಿವನಿಗೆ ಅಭಿಷೇಕ ಮಾಡೋದಕ್ಕೆ ಪರ್ಮಿಷನ್ ಕೊಡಲ್ಲ. ಈ ನಮ್ಮ ಸದರನ್ ಇಂಡಿಯಾದಲ್ಲಿ, ದಕ್ಷಿಣ ಭಾರತದಲ್ಲಿ ನಾವೇ ಹೋಗಿ ಅಭಿಷೇಕ ಮಾಡುವಂತಹ ದೇವಾಲಯಗಳು ಎಲ್ಲೂ ಇಲ್ಲ. ಆದ್ದರಿಂದ ಏನು ಮಾಡಬೇಕು? ಅವರು ಅಭಿಷೇಕ ಮಾಡ್ತಾರೆ, ನಾವು ಶಿವನ ಆಲಯಕ್ಕೆ ಹೋಗಿ ಸ್ವಲ್ಪ ಸಕ್ಕರೆ ಮತ್ತು ಏಲಕ್ಕಿಯನ್ನು ಕೊಟ್ಟು ಬಂದರೆ, ಅಕಸ್ಮಾತ್ ನಿಮಗೆ ಪರಿಚಯ ಇದ್ದರೆ, ಆ ಅರ್ಚಕರು ಪರಿಚಯ ಇದ್ದರೆ ಅವ್ರಿಗೆ ಹೇಳಿ ಎರಡು ಕಾಳು ಸಕ್ಕರೆ ಎರಡು ಏಲಕ್ಕಿ ಹಾಕಿ ಅಭಿಷೇಕ ಮಾಡಿ ಆ ತೀರ್ಥವನ್ನು ಕೊಡಿ ಅಂತ ಕೇಳಿ. ಇಲ್ಲ ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದರೆ ಆ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡುವಾಗ ಎರಡು ಕಾಳು ಸಕ್ಕರೆ, ಎರಡು ಏಲಕ್ಕಿಯನ್ನು ಹಾಕಿ ಅಭಿಷೇಕ ಮಾಡಿ. ಸಕ್ಕರೆ ಸಿಹಿ ಶುಕ್ರನ ಸಂಕೇತ, ಏಲಕ್ಕಿ ಬುಧನ ಸಂಕೇತ. ಈ ಅಭಿಷೇಕ ಮಾಡಿದ ತೀರ್ಥವನ್ನು ತಗೊಳ್ಳೋದ್ರಿಂದ, ಶಿವನಿಗೆ ಅಭಿಷೇಕ ಮಾಡಿದ ತೀರ್ಥವನ್ನು ತಗೊಳ್ಳೋದ್ರಿಂದ ಲಕ್ಷ್ಮೀನಾರಾಯಣರು ಅಂತ ಹೇಳ್ತಾರೆ ಶುಕ್ರ ಬುಧರನ್ನ. ಆ ಲಕ್ಷ್ಮೀನಾರಾಯಣರ ಅನುಗ್ರಹ ಶಿವನ ಮುಖಾಂತರವಾಗಿ ಪ್ರಾಪ್ತವಾಗುತ್ತೆ. ಹಾಗೆ ಮನೆಯಲ್ಲಿ ಒಂದು ದಿನಕ್ಕೆ ಒಂದು ಮೂರು ಸಲ ಆದರೂ ಗೋವಿಂದನ ನಾಮಸ್ಮರಣೆಯನ್ನು ಮಾಡಿ. ಎಲ್ಲಿ ಗೋವಿಂದ ಅಂತ ಹೇಳಿ ಕರಿತೀವೋ ಅಲ್ಲಿ ಮಹಾಲಕ್ಷ್ಮಿ ಓಡ್ ಬರ್ತಾಳೆ. ಆ ಗೋವಿಂದನ ನಾಮಸ್ಮರಣೆಯನ್ನು ಮಾಡೋದನ್ನ ಅಭ್ಯಾಸ ಮಾಡಿಕೊಳ್ಳಿ. ಅದರಲ್ಲಿ ಇವತ್ತು ಶ್ರೀಮನ್ ನಾರಾಯಣ ಮಹಾಲಕ್ಷ್ಮಿಯನ್ನ ಹುಡುಕಿಕೊಂಡು ಬಂದಂತಹ ದಿನ. ಅದಕ್ಕಾಗೆ ಇವತ್ತು ಸ್ವರ್ಗದ ಬಾಗಿಲು ತೆಗೆಯುತ್ತೆ ಅಂತ ಹೇಳ್ತಾರೆ. ವೈಕುಂಠ ದ್ವಾರ ಅಂತ ಹೇಳಿ ನಾವು ಯಾವುದೇ ವಿಷ್ಣುವಿನ ಸಾನ್ನಿಧ್ಯಕ್ಕೆ ಹೋದರೂ ಕೂಡ ಉತ್ತರದ ದ್ವಾರದಲ್ಲಿ ಆ ಶ್ರೀಮನ್ ನಾರಾಯಣನ ಲಕ್ಷ್ಮೀನಾರಾಯಣರ ಉತ್ಸವ ಮೂರ್ತಿಯನ್ನ ಇಟ್ಟು ಅದರ ಕೆಳಗಡೆ ನಾವು ಹೋಗುವಂತೆ ಮಾಡಿ ದರ್ಶನ ಮಾಡುವಂತಹ ವ್ಯವಸ್ಥೆ ಮಾಡಿರ್ತಾರೆ. ಇದು ಯಾಕೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿರೋದೇ ಇಲ್ಲ. ಶ್ರೀಮನ್ ನಾರಾಯಣ ಮಹಾಲಕ್ಷ್ಮಿಗಾಗಿ ಭೂಮಿಗೆ ಪ್ರವೇಶ ಮಾಡಿದಂತಹ ಶುಭ ಸಂದರ್ಭ ಇದು. ಮುಂದೆ ಯಾವತ್ತು ಲಕ್ಷ್ಮೀನಾರಾಯಣರು ಸಂದರ್ಶನ ಆದರೂ ಆ ದಿನ ಕೂಡ ಬರುತ್ತೆ, ಅವತ್ತು ಹೇಳ್ತೀನಿ. ಆ ಹಾಗಾಗಿ ಆ ಸ್ವರ್ಗದ ಬಾಗಿಲನ್ನ ತೆಕ್ಕೊಂಡು ಭಗವಂತ ವೈಕುಂಠದಿಂದ ಭೂಮಿಗೆ ಬಂದಂತಹ ಶುಭ ದಿನ ಈ ವೈಕುಂಠ ಏಕಾದಶಿ. ಎಲ್ಲಿ ನಾರಾಯಣ ಬರ್ತಾ ಇದ್ದಾನೋ ಅಲ್ಲಿ ಶಿವ ಬ್ರಹ್ಮರು ಕೂಡ ಓಡೋಡಿ ಬರ್ತಾರೆ. ಆ ಶ್ರೀಮನ್ ನಾರಾಯಣನಿಗೆ ಏನು ತೊಂದರೆ ಆಗ್ಬಾರ್ದು ಭೂಮಿಯಲ್ಲಿ ಅಂತ. ಮಹಾಲಕ್ಷ್ಮಿಯನ್ನ ದರ್ಶನ ಮಾಡೋದಕ್ಕಾಗಿ, ಮಹಾಲಕ್ಷ್ಮಿಯನ್ನ ಸೇರೋದಕ್ಕಾಗಿ ಭೂಮಿಗೆ ಬರ್ತಾ ಇರುವಂತಹ ಭಗವಂತ, ಅವನ ಹಿಂದೆ ಶಿವ ಮತ್ತು ಬ್ರಹ್ಮ ಹಾಗೆ ಸಮಸ್ತ ದೇವತೆಗಳು, ಋಷಿಗಳು ಎಲ್ಲರೂ ಕೂಡ ಭೂಮಿಗೆ ಪ್ರವೇಶ ಮಾಡಿರುವಂತಹ ಶುಭ ಸಂದರ್ಭ. ಅದಕ್ಕಾಗಿ ಧನುರ್ಮಾಸದ ಏಕಾದಶಿಯನ್ನ ವೈಕುಂಠ ಏಕಾದಶಿ ಅಂತ ಕರೀತಾರೆ. ಇವತ್ತಿನ ದಿನ ಯಾವುದಾದ್ರೂ ಒಂದು ವಿಷ್ಣು ಸಾನ್ನಿಧ್ಯವನ್ನ ದರ್ಶನ ಮಾಡು ಅಂತ ಹೇಳ್ತಾರೆ. ಹಾಗೆ ತುಳಸಿಯಿಂದ ಅರ್ಚನೆಯನ್ನ ಮಾಡು ಅಂತ ಹೇಳ್ತಾರೆ. ಇದೆಲ್ಲದರ ಜೊತೆಗೆ ಶಿವನನ್ನ ಸ್ಮರಣೆ ಮಾಡು ಅಂತ ಕೂಡ ಹೇಳ್ತಾರೆ. ಏ ಇವನೇನಪ್ಪ ವೈಕುಂಠ ಏಕಾದಶಿ ದಿನ ಶಿವನ್ ಸ್ಮರಣೆ ಮಾಡು ಅಂತಾನೆ ಅಂತಂದ್ರೆ, ನಾರಾಯಣ ಶಿವನನ್ನ ಸ್ಮರಣೆ ಮಾಡುವಂತಾನೆ, ಶಿವ ನಾರಾಯಣನನ್ನ ಸ್ಮರಣೆ ಮಾಡುವಂತಾನೆ. ಅದೇ ಇಂಟರ್ನಲ್ ಸೀಕ್ರೆಟು. ಅದನ್ನು ಅರ್ಥ ಮಾಡ್ಕೊಳ್ದಿರಾ ನಾವು ಶೈವರು, ನಾವು ವೈಷ್ಣವರು ಅಂತ ಗುದ್ದಾಡುವಂಥ ಮೂರ್ಖರಿಗೆ ನಾವೇನು ಹೇಳಕ್ಕಾಗೋದಿಲ್ಲ. ಎಲ್ಲವೂ ಕೂಡ ಒಂದೇ. ಏಕಂ ಸತ್ ವಿಪ್ರ ಬಹುಧಾ ವದಂತಿ ಅಂತ ಒಂದೇ ಸತ್ಯ, ಅದು ಭಗವಂತ ಅನ್ನೋ ಅತ್ ಅತ್ಯದ್ಭುತವಾದ ಶಕ್ತಿ. ಅದಕ್ಕೆ ಹಲವಾರು ನಾಮಗಳನ್ನು ನಾವು ಕೊಟ್ಕೊಂಡಿದ್ದೀವಿ. ಅದರಿಂದ ಇವತ್ತಿನ ಈ ಶುಭ ಸಂದರ್ಭ ವೈಕುಂಠ ಏಕಾದಶಿಯ ದಿನ ಶ್ರೀಮನ್ನಾರಾಯಣನ ಅನುಗ್ರಹವಾಗಬೇಕು, ಲಕ್ಷ್ಮಿಯ ವಾಸ ನಮಗೆ ದೊರಕಬೇಕು ಅಂತಂದ್ರೆ ಈ ಒಂದು ಸಿಂಪಲ್ ರೆಮಿಡಿ, ಸಕ್ಕರೆ ಏಲಕ್ಕಿ ಮಿಶ್ರಿತವಾದ ನೀರನ್ನು ಶಿವನಿಗೆ ಅಭಿಷೇಕ ಮಾಡಿ ಅದನ್ನು ತೀರ್ಥ ತಗೊಳ್ಳಿ.
ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಹೇಗೆ ನೆಲೆಸ್ತಾಳೆ ಅನ್ನೋದನ್ನು ನೋಡಿ. ಜೊತೆಲಿ ಯಾವಾಗಲೂ ಕೂಡ ಮನೆಯಲ್ಲಿ ಬೆಳಗ್ಗೆ ಪ್ರಾರ್ಥನೆ ಮಾಡುವಾಗ ಗೋವಿಂದನ ನಾಮಸ್ಮರಣೆಯನ್ನು ಮಾಡಿ, ಗೋವಿಂದ ಗೋವಿಂದ ಅಂತ ಹೇಳಿ ಮನೆಯಲ್ಲಿ ತಾನೇ ತಾನಾಗಿ ಮಹಾಲಕ್ಷ್ಮಿ ನೆಲೆಸ್ತಾಳೆ ಅನ್ನೋದರಲ್ಲಿ ಸಂದೇಹವಿಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.